ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡಿರಿ. ನೀವೆಲ್ಲ ಆರಾಮಿದ್ದೀರಂತ ಇವತ್ತಿನ ಲಾಗ ಸ್ಟಾರ್ಟ್ ಮಾಡಕತ್ತೀನಿ ರೀ. ಟೈಮ್ ಬಂದು ಏಳು ಗಂಟೆ ರೀ. ಈಗ ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ರೀ. ಫ್ರೆಂಡ್ಸ, ಇವತ್ತು ನಾಳೆ ರೂಮ್ ಖಾಲಿ ಮಾಡ್ಬೇಕು ರೀ. ಭಾಳ ಬೇಜಾರಾಗ್ತದ ರೀ. ಬಂದು ಒಂದೂವರೆ ವರ್ಷ ಆಯಿತು, ಎಲ್ಲಿ ರೂಢಿ ಬಿದ್ದಿತ್ತು. ಮತ್ತು ಮ್ಯಾಲೆಲ್ಲ ಚಲೋ ಐತ್ರಿ, ಕೂಡಕ್ಕೆ ನಿಂದ್ರಕ್ಕೆ ಮನ್ಸು ಬರ್ತಾಯಿದ್ರು, ಒಬ್ಬರು ನಿಂತರು ಮನಸ್ಸು ಬರ್ತೈತೆ ನೋಡಿರಿ ಫ್ರೆಂಡ್ಸ, ಚಲೋ ಇತ್ತು. ಆದ್ರೆ ಈಗ ಬಿಡೋ ಪರಿಸ್ಥಿತಿ ಬಂದದ್ರಿ, ಹಾಗಾಗಿ ಬಿಡಾಕತ್ತೀವಿ ನೋಡಿರಿ ಫ್ರೆಂಡ್ಸ. ಎಲ್ಲ ಸಾಮಾನು ತೆಗ್ದೀವಿ ರೀ ಇವತ್ತು. ಬಂದಾಗಿಂದ ಕೈ ಕಟ್ಟಿಲ್ಲ ಅಂದಂಗೆ ರೀ ಫ್ರೆಂಡ್ಸ. ನಿನ್ನೆ ಒಂದು ದಿವಸ ಆರಾಮಾಗಿ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಇವತ್ತು ಎಲ್ಲ ಕೆಲಸನೂ ಮಾಡೀವಿ ನೋಡಿರಿ. ಎಲ್ಲನೂ ತೆಗೆದುಬಿಟ್ಟಿವಿ ರೀ ಫುಲ್ಲು. ನಿಮಗೆ ತೋರಿಸ್ತೀನಿ ರೀ. ಪೂರ್ತಿ ಸಾಮಾನು ತೆಗೆದು ಕೆಳಗಡೆ ಇಟ್ಟಿವಿ ನೋಡಿರಿ, ತೋರಿಸ್ತೀನಿ ರೀ. ನೋಡ್ಬೋದು ರೀ, ಎಲ್ಲನೂ ತೆಗೆದುಬಿಟ್ಟು ತೆಳಗಿಟ್ಟಿವಿ ನೋಡಿರಿ ಫ್ರೆಂಡ್ಸ. ಇಲ್ಲಿ ಪಲಂಗ್ ಐತ್ರಿ, ಅದು ತೆಗೆದು ಫುಲ್ಲು ಎಲ್ಲನೂ ತೆಗೆದುಬಿಟ್ಟು ಇಟ್ಟಿವಿ ನೋಡಿರಿ. ಅದಕ್ಕೆ ಮಳೆ ಎಲ್ಲ ತೆಗೆದು ಕೊಲ್ಲ ಮಾಡಿಬಿಟ್ಟಿವಿ ರೀ ಫ್ರೆಂಡ್ಸ. ಮತ್ತು ಇಲ್ಲಿನೂ ಎಲ್ಲನೂ ತೆಗ್ದೀವಿ ರೀ, ಏನೊಂದು ಇಟ್ಟಿಲ್ಲ ನೋಡಿರಿ ಫ್ರೆಂಡ್ಸ. ನೋಡ್ಬೋದು ರೀ, ಎಲ್ಲ ಕೆಳಗಡೆ ಇಟ್ಟಿವಿ ರೀ. ನಾಳೆಗೆ ಸಂಜೆ ಇಷ್ಟೊತ್ತಿಗೆ ಮನೆ ಖಾಲಿ ಮಾಡ್ಬೇಕು ರೀ. ಮನೆ ಖಾಲಿ ಮಾಡಿಬಿಟ್ಟು ಮತ್ತು ಅಲ್ಲಿ ಹೊಂದಿಸಿಡ್ಬೇಕು ನೋಡಿರಿ. ಹೊಂದಿಸಿಟ್ಟು ಮತ್ತು ಶನಿವಾರ ಊರಿಗೆ ಹೋಗ್ಬೇಕು ರೀ ಫ್ರೆಂಡ್ಸ. ಶನಿವಾರ ಮತ್ತು ಬಸ್ಸಿಗೆ ಕೊಡ್ಬೇಕು ನೋಡಿರಿ. ನೋಡ್ಬೋದು ರೀ, ಎಲ್ಲ ತೆಗೆದು ಇಲ್ಲಿಟ್ಟಿವ್ರಿ, ಹೊರಗಿಟ್ಟಿವ್ರಿ. ಜಾಸ್ತಿ ಸಾಮಾನು ಅಂದ್ರೆ ಹೊರಗೆ ಅವ ನೋಡ್ರಿ ಫ್ರೆಂಡ್ಸ, ಒಳಗಿನಕಿನ. ಇಲ್ಲಿನೂ ಎಲ್ಲನೂ ತೆಗೆದು ಎಲ್ಲ ಚೀಲ ಕಟ್ಬಿಟ್ಟಿಟ್ಟಿವಿ ನೋಡ್ರಿ. ಟಾಕೀಲಿ ಅದರಲ್ಲಿ ಟಾಕಿನೇ ಅವ ರೀ. ಮತ್ತು ಟಾಕಿಲಿ ಟಾಕಿ ಹಾಕಿಬಿಟ್ಟು ಮ್ಯಾಲ ಅದ್ರಾಗ ಬಗಣಿದಾಗ ಬುಟ್ಟಿ ಅವೆಲ್ಲ ಹಾಕ್ಬಿಟ್ಟೀನಿ ರೀ. ಮತ್ತು ಈ ಕಡೆ ಎಲ್ಲ ಇವೆಲ್ಲ ಪ್ಲಾಸ್ಟಿಕ್ದು ಎಲ್ಲ ಇದ್ರಾಗ ಹಾಕ್ಬಿಟ್ಟೀನಿ ರೀ. ಮತ್ತು ಇವು ನೋಡ್ಬೋದು ರೀ, ಇವೆಲ್ಲ ಸಾಮಾನು ಕಟ್ಟಿಟ್ಟಿವ ನೋಡ್ರಿ ಚೀಲ. ಮತ್ತು ಆ ಕಡೆ ಗಾದಿಗೆ ಅದ ರೀ ಫ್ರೆಂಡ್ಸ. ಮತ್ತು ಈ ಕಡೆ ಬಾಂಡೆ ಚೀಲ ರೀ ಇದು. ಬಾಂಡೆ ಅವೆಲ್ಲ ಕೊಲ್ಲಾವ ನೋಡ್ರಿ ಫ್ರೆಂಡ್ಸ, ಅದ್ರಾಗ ಏನಿಲ್ಲರಿಪ್ಪ. ಮಂಚನ ಈ ರೀತಿನ ತೆಗೆದು ನೋಡ್ರಿ ಫ್ರೆಂಡ್ಸ. ಭಾಳ ಬೇಜಾರು ಅನ್ನಿಸ್ಲತ್ತದ ರೀ ಈ ಮನೆ ಬಿಟ್ಟು ಹೋಗಕ್ಕೆ. ಮನ್ಸು ಬರ್ತಿತ್ತು, ಚಲೋ ಇತ್ತು, ಮ್ಯಾಲಿತ್ತು, ಮತ್ತು ಕಂಫರ್ಟೇಬಲಾಗಿ ಚಲೋ ಇತ್ತು ನೋಡ್ರಿ ಫ್ರೆಂಡ್ಸ. ಇಷ್ಟು ದಿನದ ಮೇಲೆ ನಾವೀಗ ಬಿಟ್ಟು ಹೋಗಕತ್ತೀವಿ ಅಂತಂದ್ರೆ ಮನ್ಸು ಬರಾಕತ್ತಿಲ್ಲ ರೀ ಈ ರೂಮ್ ಬಿಡಕ್ಕೆ. ಇಷ್ಟೆಲ್ಲ ಸಾಮಾನು ತೆಗೆದು ಇಲ್ಲಿ ಹೊಂದಿಸಿಟ್ಟಿವಿ ನೋಡ್ರಿ ಫ್ರೆಂಡ್ಸ. ಅಲ್ಲಿನೂ ಎಲ್ಲ ತಂದುಬಿಟ್ಟು ಫಸ್ಟು ಪಲಂಗ್ದೆಲ್ಲನೂ ನಟ್ಟು ಉಚ್ಚಿಬಿಟ್ಟು ಅದು ಸಪ್ರೇಟ್ ಮಾಡಿಟ್ಟಿವಿ ರೀ. ಸಪ್ರೇಟ್ ಮಾಡಿಟ್ಟು ಎಲ್ಲನೂ ದುಮ್ಮು ಧೂಳು ಹೊಡೆದು ಒರೆಸಿ ಈ ಚೀಲದಲ್ಲೆಲ್ಲ ಕಟ್ಟಿಟ್ಟು ನೋಡ್ರಿ. ಅಲ್ಲಿನೂ ಎಲ್ಲ ತಂದುಬಿಟ್ಟು ಇಲ್ಲಿಟ್ಟಿವ್ರಿ.
ಕಟ್ಟಿಟ್ಟಿವ್ರಿ ಫ್ರೆಂಡ್ಸ. ನಾಳೆ ಸಂಜೆ ಹೋಗ್ಬೇಕ್ರಿ, ನಾಳೆ ಸಂಜೆ ಮನೆ ಬಿಡ್ಬೇಕು ನೋಡ್ರಿ ಫ್ರೆಂಡ್ಸ. ಕಿಚನಲ್ಲಂತೂ ಏನಿಲ್ಲ ರೀ, ಸುಮ್ಮನೆ ಖಾಲಿ ಇದೊಂದು ಹೀಟರ್ ಐತ್ರಿ. ಮತ್ತು ಸ್ವಲ್ಪ ಅಕ್ಕಿ ಟಮಾಟ ಅವು ಅವ ನೋಡ್ರಿ. ಮತ್ತು ಕೊತ್ತಂಬರಿ ಅದು ಅಡುಗೆ ಸಾಮಾನು ಒಂದು ಸ್ವಲ್ಪ ತೊಗೊಂಡು ಬಂದಿದ್ದಲ್ರಿ, ಅದೆಲ್ಲ ಇಲ್ಲಿಟ್ಟೀನಿ ನೋಡ್ರಿ ಫ್ರೆಂಡ್ಸ. ನೋಡ್ಬೋದು ರೀ, ಇಲ್ಲಿಟ್ಟೀನಿ ರೀ. ಮತ್ತು ದೇವ್ರ ಕೊಲ್ಲಿನೂ ಖಾಲಿ ರೀ. ದೇವರು ಅವಾಗೇ ಇವ್ರ ಅಣ್ಣಾರು ಒಯ್ದಾರ ನೋಡ್ರಿ, ನಮಗೆ ಪೂಜೆ ಮಾಡೋಕ್ಕಾಗಲ್ಲಂತ ಅವರೇ ಒಯ್ದಾರ ರೀ ಫ್ರೆಂಡ್ಸ. ಹಾಂ, ಇಲ್ಲೊಂದು ವಿಂಡೋ ಐತ್ರಿ ಕಿಚನ್ ಪಕ್ಕನೇ ಒಂದು. ನಾಳೆಗೆ ಈ ಮನೆ ಅವ್ರಿಗೆ ಬಿಟ್ಟು ಕೊಡ್ಬೇಕ್ರಿ ಫ್ರೆಂಡ್ಸ. ಅಲ್ಲೊಂದು ಫೋಟೋ ಅದ್ರಿ ಸಾಯಿಬಾಬಂದು, ಸಾಯಿಬಾಬನ ಫೋಟೋ ತೆಗಿಬೇಕ್ರಿ ಫ್ರೆಂಡ್ಸ. ಇಲ್ಲಿ ಅವರು ಟ್ಯೂಷನ್ ಹೇಳ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ ರೀ. ಇದು ಒಂದು ಇದೊಂದು ಕಿಚನು, ಬಾತ್ರೂಮು, ಇದೊಂದು ಹಾಲು ಅವ್ರಿಗೆ ಬಿಟ್ಟು ಹೋಗಿದ್ದೀವಿ. ಬೆಡ್ರೂಮ್ನಾಗ ಅಷ್ಟೇ ನಾವು ಸಾಮಾನು ಹಾಕಿ ಕೀಲಿ ಹಾಕಿ ಹೋಗಿದ್ದೀವಿ ನೋಡಿರಿ ಫ್ರೆಂಡ್ಸ. ಈಗ ನಾವು ಬಂದಿದ್ದಕ್ಕೆ ಅವ್ರು ಬಂದಿಲ್ಲ ರೀ. ಇವತ್ತು ನಾಳೆ ನಾವು ಸಾಮಾನು ಖಾಲಿ ಮಾಡಿದ್ರೆ ಅವರು ಬೇರೆಯವ್ರಿಗೆ ಕೊಡ್ತೀನಿ ಅಂತ ಅಂದಾರ್ರಿ. ಏನು ಅವರೇ ಇರ್ತಾರೋ ಗೊತ್ತಿಲ್ಲ ರೀ ಫ್ರೆಂಡ್ಸ. ಇಲ್ಲಿ ಟ್ಯೂಷನ್ ಹೇಳ್ತಾರೆ ಏನೋ ಪರಗಳಿಗೆ ಇದು ಬೋರ್ಡ್ ಅಪ್ಲೈ ಮಾಡ್ಯಾರ ನೋಡ್ರಿ. ಮತ್ತು ಈ ಕಡೆ ಬಂದ್ರೆ ಇಲ್ಲೊಂದು ಕಿಟಕಿ ಅದ ನೋಡ್ರಿ ಫ್ರೆಂಡ್ಸ, ಇಲ್ಲೊಂದು ಕಿಟಕಿ ಅದ ರೀ. ಮತ್ತು ಇದು ಬಾತ್ರೂಮ್ ನೋಡ್ರಿ ಫ್ರೆಂಡ್ಸ. ಬಾತ್ರೂಮ್ನಾಗ ಲೈಟ್ ಇಲ್ರಿ, ಲೈಟು ಸಣ್ಣದದ್ರಿ, ಆದ ಕರೆ ಸಣ್ಣದದ್ರಿ. ಮತ್ತು ಈ ಕಡೆ ಇದು ಕಿಚನ್ ನೋಡ್ರಿ ಫ್ರೆಂಡ್ಸ. ಕಿಚನ್ ನೋಡ್ಬೋದ್ರಿ. ಇಲ್ಲಿ ಇಲ್ಲಿ ಬಂದು ಸಿಂಕು ಮತ್ತು ಕೆಳಗಿಡಕ್ಕೆ ಸಾಮಾನು ಇಡಕ್ಕೂ ಮಾಡ್ಯಾರ ನೋಡ್ರಿ. ಮತ್ತು ಈ ಕಡೆ ಸಿಲಿಂಡ್ರು, ಮತ್ತು ಇಲ್ಲಿ ಒಂದು ಕಿಟಕಿ ಅದ ರೀ. ಇದು ಕಿಚನ್ ಕಟ್ಟಿ ಗ್ಯಾಸ್ ರೀ. ಇಲ್ಲಿ ನಮ್ಗೆ ಏನೇನು ಬೇಕೋ ಅವೆಲ್ಲ ಇಟ್ಕೋಬೇಕ್ರಿ. ಗ್ಯಾಸ್ ಸಮೀಪ ಗ್ಯಾಸಿಂದ ನಾವು ಏನಾರ ಒಂದು ಸಾಮಾನುಗಳು ಇಟ್ಕೊಂಡೇವು ಅಂತಂದ್ರೆ ನಾವು ಫೋಣೆ ಏನು ಕೊಡ್ತೀವಲ್ರಿ, ಇವಾಗ ಎಲ್ಲ ಡಬ್ಬಿ ಮೇಲೆ ಎಣ್ಣೆ ಕುಂತ್ಬಿಟ್ಟು ಜಿಗಿ ಜಿಗಿ ಆತದ ನೋಡ್ರಿ ಫ್ರೆಂಡ್ಸ. ಇಲ್ಲಿ ಇರ್ಬಾರ್ದ್ರಿ, ಸೈಡಿಗೆ ಇರ್ಬೇಕ್ರಿ. ಈ ಕಡೆನೇ ಇರಬೇಕು, ಇಲ್ಲ ಈ ಕಡೆನೇ ಇರ್ಬೇಕು ನೋಡ್ರಿ. ಮತ್ತು ಇಲ್ಲಿ ಬಂದ್ರೆ ಕಿಚನಿಂದ ಮ್ಯಾಗ ಬಂದ್ರೆ ಇಲ್ಲಿ ಒಂದು ಬಾಟಿ ಅದ ನೋಡ್ರಿ ಫ್ರೆಂಡ್ಸ. ಮತ್ತು ಈ ಕಡೆ ಬಂದ್ರೆ ಇಲ್ಲಿ ದೇವ್ರದ ಇದದ ರೀ, ಲಕ್ಷ್ಮೀ ತಾಯಿ ಫೋಟೋ ರೀ ಫ್ರೆಂಡ್ಸ. ಕ್ಲಿಯರಾಗಿ ಕಾಣತ್ತಿಲ್ರಿ ಲಕ್ಷ್ಮೀ ತಾಯಿ ಫೋಟೋ. ಲೈಟ್ ಇಲ್ರಿ, ಲೈಟ್ ಹೋಗೈತ್ರಿ ಅದು ಬಲ್ಪ. ಇಲ್ಲಿ ನಾವು ಜೀರೋ ಬಲ್ಬ್ ಹಚ್ತಿದೀವಿ, ಅವ್ರು ತಂದು ಇದು ಹಚ್ಚಾರ, ಅದನ್ನು ಇದಲ್ಲತ್ತಿಲ್ಲ ನೋಡ್ರಿ ಫ್ರೆಂಡ್ಸ. ಭಾಳ ಚಲೋ ಐತ್ರಿ. ಈ ಥರ ಜಗಲಿ ಮಾಡ್ಯಾರ ನೋಡ್ರಿ ಫ್ರೆಂಡ್ಸ. ಡಿಸೈನ್ ಮ್ಯಾಲ ಈ ಥರ ಬಂದದ್ರಿ ಈ ಥರ. ಮತ್ತು ಕೆಳಗೆ ಏನು ಭೀ ಇಟ್ಕೋಬೋದು ರೀ. ಇಲ್ಲೊಂದು ಬಾಟಿ ಅಪ್ಲೈ ಮಾಡ್ಬೇಕಿತ್ತು ರೀ, ಆದ್ರೆ ಅವ್ರು ಮಾಡಿಲ್ಲ ನೋಡ್ರಿ. ಕಿಚನ್ ಬಂದು ಹಿಂಗೆ ನೋಡ್ರಿ.
ಇದ್ರ ಮೇಲೆ ಏನಾರ ಅಡುಗೆ ಮಾಡ್ಬೇಕಂದ್ರೆ ಅಂಜಿಕ್ನೆ ಹೊಂಟವ್ರಿ ಫ್ರೆಂಡ್ಸ್. ಯಾಕಂದ್ರೆ ಪೂರ್ತಿ ಬಾಂಡಿ ಎಲ್ಲ ಸುಟ್ಟಂಗಲತ್ತದ ನೋಡ್ರಿ. ಹಂಗಾಗ್ಬಿಟ್ಟು ನಾ ಮಾಡಿಲ್ರಿ, ನಮ್ಮ ಮನೆಯವ್ರು ಬಂದಮೇಲೆ ಮಾಡ್ಬೇಕಂತ. ನೋಡ್ಬೋದ್ರಿ, ಹಾಲು ಬಂದು ಇಷ್ಟ ಅದ ನೋಡ್ರಿ. ಸಾಮಾನು ಇಟ್ಟಿದ್ದಕ್ಕೂ ಸಣ್ಣದು ಕಾಣತ್ತದ್ರಿ. ಮತ್ತು ಈ ಕಡೆ ಬಾಗಿಲ್ರಿ ಫ್ರೆಂಡ್ಸ. ಮತ್ತು ಇಲ್ಲಿ ಬಂದ್ರೆ ನೋಡ್ಬೋದ್ರಿ, ಇಲ್ಲಿ ನಾವು ಏನೋ ಇಡಕ್ಕೆ, ಡಬ್ಬಿಗಳು ಇಡಕ್ಕೆ, ಅದು ಇಡಕ್ಕೆ ಇಲ್ಲಿ ಈ ಥರ ಅದ ನೋಡ್ರಿ ಫ್ರೆಂಡ್ಸ. ಮತ್ತು ಇದು ಈ ಕಡೆನೇ ಬಂದರೆ ಇದು ಬೆಡ್ರೂಮ್ ರೀ. ಇಲ್ಲೇ ಎದುರಿಗೆ ನನ್ನ ಅಲ್ಮರಿ ಅದ ನೋಡ್ರಿ ಫ್ರೆಂಡ್ಸ. ಮತ್ತು ಈ ಕಡೆ ಬಂದರೆ ಇಲ್ಲಿ ಏನು ನಾವು ಸಾಹಿತ್ಯಗಳು ಇಟ್ಕೊಳಕ್ಕೆ ಶೋನು ಇಟ್ಕೋಬೋದು, ಏನು ಭೀ ಇಟ್ಕೋಬೋದು, ಇಡ್ಲಕ್ಕದ ನೋಡ್ರಿ. ಮತ್ತು ಇಲ್ಲೇ ಒಂದು ಮೂಲೆಯಲ್ಲಿ ಕಿಟಕಿ ಅದ ರೀ. ಇಲ್ಲೇ ನಮ್ಮ ಬೆಡ್ ಇತ್ತು ರೀ ಫ್ರೆಂಡ್ಸ, ಇಲ್ಲೇ ನಮ್ಮ ಬೆಡ್ ಇತ್ತು. ಮತ್ತು ಇಲ್ಲೊಂದು ಕೂಲರು, ಇಲ್ಲಿ ಸಿಗಿ ಶರ್ಟ್ ಅವು ಹಾಕ್ಲಕ್ಕ ಅದೊಂದು ಮಾಡ್ಯಾರ ನೋಡ್ರಿ. ಮತ್ತು ಇಲ್ಲೊಂದು ಮಾಡ್ಯಾರ ರೀ. ಇದು ನನ್ನ ಅಲ್ಮಾರಿ ಫ್ರೆಂಡ್ಸ, ನಮ್ಮಮ್ಮ ತಗೊಂಡ ಅಲ್ಮಾರಿ ಫ್ರೆಂಡ್ಸ. ಮತ್ತು ಈ ಕಡೆ ಎರಡು ಕುರ್ಚಿ ಇಲ್ಲಿ ಫಿಕ್ಸ್ ರೀ ಫ್ರೆಂಡ್ಸ, ಒಲೆ ಕುರ್ಚಿ. ಇದು ಓನರ್ದು ಅದ ರೀ. ಇವೆರಡು ನಮ್ಮ ನೋಡ್ರಿ. ಇಷ್ಟು ಇಷ್ಟು ನೋಡ್ರಿ ಫ್ರೆಂಡ್ಸ, ಚಲೋ ಐತ್ರಿ. ಇದಷ್ಟೇ ಸಿಸ್ಟಮೆಟಿಕ್ಕು. ಮ್ಯಾಲೊಂದು ಕಿಟಕಿ ಅದ ನೋಡ್ರಿ. ಇದಷ್ಟೇ ಸಿಸ್ಟಮೆಟಿಕ್ಕು, ಯಾರ್ದು ಕಿರಿಕಿರಿ ಕಿಟ್ಕಿಟಿ ಅಂತ ಏನು ಇರಲಿಲ್ಲ ಇರಲಿಲ್ಲ ರೀ. ಭಾಳ ಚಲೋ ಐತ್ರಿ. ಆದ್ರೆ ಏನು ಮಾಡೋದ್ರಿ, ಬಿಟ್ಟು ಹೋಗ್ಬೇಕಲ್ಲ. ನಮ್ಮ ಸ್ವಂತ ಮನೆ ಇದ್ರನ ನಮ್ಗೆ ಅಧಿಕಾರ ಇರೋಕೆ. ಸ್ವಂತ ಮನೆ ಇಲ್ಲ ಅಂತಂದ್ರೆ ಯಾವಾಗಂದ್ರೆ ಅವಾಗ ಬಿಟ್ಟು ಹೋಗ್ಬೇಕು ನೋಡ್ರಿ ಫ್ರೆಂಡ್ಸ. ಈ ಥರ ಐತೆ ನೋಡ್ರಿ. ನೋಡ್ಬೋದ್ರಿ. ಈ ಇಷ್ಟ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ನೋಡಿರಿ ಫ್ರೆಂಡ್ಸ. ಮತ್ತು ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಸ್ಕಿಪ್ ಮಾಡದೆ ನೋಡಿ, ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ ರೀ ಫ್ರೆಂಡ್ಸ. ನಿಮ್ಮ ಒಂದೊಂದು ಲೈಕು ಬಹಳನೇ ಇಂಪಾರ್ಟೆಂಟ್ ಅಂತ ಹೇಳ್ಬೋದು ರೀ ಫ್ರೆಂಡ್ಸ. ಪ್ಲೀಸ್ ಲೈಕ್ ಕೊಡೋದನ್ನು ಮರಿಬೇಡ್ರಿ. ಬಾಯ್ ರೀ, ಮತ್ತೆ ಸಿಗ್ತೀನಿ ರೀ ಮುಂದಿನ ವ್ಲಾಗೊಳಗೆ.